ಕೇಂದ್ರ ಸಚಿವ ಎಚ್ಡಿಕೆ ವಿರುದ್ಧ ಭೂ ಒತ್ತುವರಿ ಆರೋಪ ಕೇಳಿಬಂದಿದೆ. ಕುಮಾರಸ್ವಾಮಿಗೆ ಭೂಕಂಟಕ ಎದುರಾಗಿದೆ. ಈಗ ರಾಜ್ಯ ಸರ್ಕಾರದಿಂದ ಶಾಕ್ ನೀಡಲಾಗಿದೆ ಕುಮಾರಸ್ವಾಮಿ. ಭೂ ಒತ್ತುವರಿ ತನಿಖೆಗೆ ಸರ್ಕಾರದಿಂದ ಎಸ್ಐಟಿ ಸಹ ರಚನೆ ಆಗಿದೆ. ಕೇತಗಾನಹಳ್ಳಿ ಜಮೀನಿನಲ್ಲಿ ಕಂದಾಯ ಇಲಾಖೆ ಸರ್ವೆ ಆರಂಭ ಆಗಿದೆ. ಹೈಕೋರ್ಟ್ ಚಾಟಿ ಬೆನ್ನಲ್ಲೇ ಈಗ ಸರ್ವೆ ಕಾರ್ಯವನ್ನ ಶುರು ಮಾಡಲಾಗಿದೆ ಕಂದಾಯ ಇಲಾಖೆಯಿಂದ. ಒತ್ತುವರಿ ವರದಿ ವಿಳಂಬಕ್ಕೆ ತಾಕೀತು ಮಾಡಿತ್ತು ಕೋರ್ಟ್, ಚಾಟಿ ಬೀಸಿತ್ತು, ಯಾಕೆ ವಿಳಂಬ ಮಾಡ್ತಾ ಇದ್ದೀರಾ ಸರ್ವೆ ಮಾಡೋದಕ್ಕೆ ಅಂತ. ಹಾಗಾಗಿ ಈಗ ಸರ್ವೆ ಕಾರ್ಯ ಆರಂಭ ಆಗಿದೆ. ರೆವೆನ್ಯೂ ಇನ್ಸ್ಪೆಕ್ಟರ್ ಪ್ರಕಾಶ್, ಗ್ರಾಮ ಆಡಳಿತಾಧಿಕಾರಿ ವಿಶಾಲಕ್ಷಿ ಅವರ ನೇತೃತ್ವದಲ್ಲಿ ಸರ್ವೆ ಆಗ್ತಾ ಇದೆ. ಸರ್ವೆ ನಂಬರ್ ಏಳು, ಎಂಟು, ಒಂಬತ್ತು, ಹತ್ತು, ಹದಿನಾರು, ಹದಿನೇಳು, ಎಪ್ಪತ್ತೊಂಬತ್ತರ ಗೋಮಾಳದಲ್ಲಿ ಪರಿಶೀಲನೆ ಮಾಡಲಾಗ್ತಾ ಇದೆ. ನೂರ ಹತ್ತು ಎಕರೆಗೂ ಹೆಚ್ಚು ಜಮೀನನ್ನ ಸರ್ವೆ ಮಾಡಿದ್ದಾರೆ ಅಧಿಕಾರಿಗಳು. ಎಚ್ಡಿಕೆ ಸೋದರಿ ಅನುಸೂಯ ಸಂಬಂಧಿ ಡಿಸಿ ತಮ್ಮಣ್ಣ ಹೆಸರಿನ ಜಮೀನದು. ಹದಿನಾಲ್ಕು ಎಕರೆ ಸರ್ಕಾರಿ ಭೂಮಿ ಒತ್ತುವರಿ ಮಾಡಲಾಗಿದೆ ಅಂತ ದೂರನ್ನ ನೀಡಲಾಗಿತ್ತು. ಸಮಗ್ರ ತನಿಖೆಗೆ ಆಗ್ರಹಿಸಿ ದೂರನ್ನ ನೀಡಲಾಗಿತ್ತು ಹೋರಾಟಗಾರರಿಂದ.
ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಶ್, ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ I T ರಚನೆಯಾಗಿದೆ, ಜೊತೆಗೆ ಸರ್ವೆ ಕಾರ್ಯ ಕೂಡ ಆರಂಭ ಆಗ್ತಾ ಇದೆ. ಇದು ಯಾವ ರೀತಿಯಾಗಿ ಕುಮಾರಸ್ವಾಮಿ ಅವರಿಗೆ ಕಂಟಕ ಆಗಬಹುದು?
ಮಧುಕರ್, ಕೇತಗಾನಹಳ್ಳಿಯಲ್ಲಿರುವಂತಹ ಸರ್ವೆ ನಂಬರ್ ಏಳು, ಎಂಟು, ಒಂಬತ್ತು, ಹತ್ತು, ಹದಿನಾರು, ಹದಿನೇಳು ಮತ್ತೆ ಎಪ್ಪತ್ತೊಂಬತ್ತು ಈ ಒಂದು ಜಮೀನಿನಲ್ಲಿ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿಕೊಳ್ಳಲಾಗಿದೆ ಅನ್ನುವಂತಹ ಒಂದು ದೂರನ್ನ ಲೋಕಾಯುಕ್ತಕ್ಕೆ ನೀಡಲಾಗಿತ್ತು. ಈ ಸಂಬಂಧ ಸರ್ಕಾರ ಎಸ್ I ಟಿಯನ್ನ ಕೂಡ ರಚನೆ ಮಾಡಲಾಗಿತ್ತು. ಆದರೆ ವರದಿ ನೀಡೋದು ವಿಳಂಬ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಹೈಕೋರ್ಟ್ ಕಂದಾಯ ಇಲಾಖೆಗೆ ಒಂದು ಸೂಚನೆಯನ್ನ ನೀಡಿತ್ತು. ಆದಷ್ಟು ಬೇಗ ಸರ್ವೆ ಕಾಲ ಕಾರ್ಯವನ್ನ ಮುಗಿಸಿ ವರದಿ ನೀಡುವಂತೆ ಒಂದು ಸೂಚನೆಯನ್ನ ಕೂಡ ಕೂಡ ನೀಡಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಇದೀಗ ಸರ್ವೆ ಕಾರ್ಯ ನಿನ್ನೆಯಿಂದ ಆರಂಭ ಆಗಿದೆ. ಕೇತಗಾನಹಳ್ಳಿಯಲ್ಲಿರುವಂತಹ ನೂರ ಹತ್ತಕ್ಕೂ ಹೆಚ್ಚು ಜಮೀನು ಅಂದ್ರೆ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರ ಸಹೋದರಿ ಅನಸೂಯ ಮಂಜುನಾಥ್ ಹಾಗೂ ಆ ಸಂಬಂಧಿಕರಾದಂತಹ ಡಿ ಸಿ ತಮ್ಮಣ್ಣ ಅವರ ಹೆಸರಿನಲ್ಲಿರುವಂತಹ ಈ ಜಮೀನನ್ನ ಇದೀಗ ಸರ್ವೆ ಕಾರ್ಯವನ್ನ ನಿನ್ನೆಯಿಂದ ಕಂದಾಯ ಇಲಾಖೆಯ ಅಧಿಕಾರಿಗಳು ಆರಂಭ ಮಾಡಿದ್ದಾರೆ. ಒಟ್ಟು ಹದಿಮೂರು ಎಕರೆಗೂ ಆ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿಕೊಳ್ಳಲಾಗಿದ್ದಾರೆ ಎನ್ನುವಂತಹ ಆರೋಪ ಸದ್ಯಕ್ಕೆ ಇದ್ದು, ಇದು ಸರ್ವೆ ಕಾರ್ಯ ನಡೀತಾ ಇದೆ. ಇದು ಆದ ಬಳಿಕ ಡಿ ಸಿಗೆ ಒಂದು ವರದಿಯನ್ನ ಕೂಡ ಕಂದಾಯ ಇಲಾಖೆಯ ಅಧಿಕಾರಿಗಳು ನೀಡಲಿದ್ದಾರೆ. ಸರ್ಕಾರ ರಚನೆ ಮಾಡಿರುವಂತಹ ಸರ್ವೆ ಏನ್ ಎಸ್ I T ತಂಡ ಕೂಡ ಈಗ ತನಿಖೆಗೆ ಇಳಿದಿರುವಂತದ್ದು. ಸದ್ಯಕ್ಕೆ ಈ ಒಂದು ವಿಚಾರದಲ್ಲಿ ಯಾವುದೇ ನನ್ನ ಪಾತ್ರ ಇಲ್ಲ, ಒತ್ತುವರಿ ಆಗಿಲ್ಲ ಅನ್ನುವಂಥ ಮಾತನ್ನ ಇದು ಕೇವಲ ರಾಜಕೀಯ ಕೆಸರ ಎರಚಾಟಕ್ಕೆ, ರಾಜಕೀಯ ದುರುದ್ದೇಶದಿಂದ ನಡೀತಾ ಇರುವಂತಹ ಕಾರ್ಯ ಅನ್ನುವಂಥ ಮಾತನ್ನ ಕುಮಾರಸ್ವಾಮಿ ಅವರು ಕೂಡ ಈಗಾಗಲೇ ಎರಡು ಮೂರು ಬಾರಿ ಹೇಳಿರುವಂತದ್ದನ್ನ ನಾವು ಗಮನಿಸಬಹುದು. ಹಾಗಾಗಿ ನಿನ್ನೆಯಿಂದ ನಡೀತಾ ಇರುವಂತಹ ಸರ್ವೆ ಕಾರ್ಯ ಇಂದು ಕೂಡ ಮುಂದುವರಿಯುವಂತಹ ಸಾಧ್ಯತೆ ಇದೆ. ಸರ್ವೆ ಕಾರ್ಯ ಮುಗಿದ ಬಳಿಕ ಡಿ ಸಿಗೆ ಒಂದು ವರದಿಯನ್ನ ಕೂಡ ನೀಡಲಾಗುತ್ತೆ. ಆ ಬಳಿಕ ಹೈಕೋರ್ಟ್ಗೆ ಈ ಒಂದು ವರದಿಯನ್ನು ಕೂಡ ನೀಡಲಾಗುತ್ತೆ. ಮುಂದಿನ ಹಂತದಲ್ಲಿ ಇದು ಯಾವ ರೀತಿ ಹೋಗುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ ಮಧುಕರ್.
ಸುರೇಶ್, ಇದೀಗ ಹೈಕೋರ್ಟ್ ಚಾಟಿ ಬೀಸೋವರೆಗೂ ಕೂಡ ಈ ಒಂದು ಸರ್ವೆ ಕಾರ್ಯ ಆಗಿರ್ಲಿಲ್ಲ ಅಂತಂದ್ರೆ ಎಸ್ ಐ ಟಿಯ ತನಿಖೆಯ ಪ್ರಗತಿ ಬಗ್ಗೆ ಕೂಡ ಒಂದಷ್ಟು ಅನುಮಾನಗಳು ನಡೀತಾ ಬರತ್ತೆ. ಸೊ ಯಾವ ರೀತಿಯಾಗಿ ತನಿಖೆ ಹಾಗಾದ್ರೆ ನಡೀತಾ ಇದೆ ಅನ್ನುವಂಥದ್ದು?
ನಿಜ, ಈಗ ಸಾಮಾಜಿಕ ಹೋರಾಟಗಾರರು ಮತ್ತು ಮಾಜಿ ಸಂಸದರಂತಹ ಮಾದೇಗೌಡರು ನೀಡಿದ ಲೋಕಾಯುಕ್ತಕ್ಕೆ ನೀಡಿದಂತಹ ದೂರಿನ ಅನ್ವಯ ಈ ಒಂದು ಜಮೀನಿನ ಸರ್ವೆ ಕಾರ್ಯವನ್ನ ನಡೆಸಬೇಕು ಅನ್ನುವಂತಹ ವಿಚಾರದಲ್ಲಿ ಸರ್ಕಾರ ಇದೀಗ ಮುಂದಾಗಿರುವಂತದ್ದು. ಈ ಮುಂದೆ ಈ ಒಂದು ವಿಚಾರವನ್ನ ತನಿಖೆ ಮಾಡೋದಕ್ಕೆ ಅಂತ ಎಸ್ ಐ ಟಿಯನ್ನ ಕೂಡ ಸರ್ಕಾರ ರಚನೆ ಮಾಡಿತ್ತು. ಆದ್ರೆ ತನಿಖೆ ವಿಳಂಬ ಆಗ್ತಾ ಇದೆ ಅನ್ನುವಂತಹ ಹಿನ್ನೆಲೆಯಲ್ಲೇ ಹೈಕೋರ್ಟ್ ಒಂದು ಚಾಟಿಯನ್ನ ಬೀಸಿತ್ತು ಮತ್ತು ಆದಷ್ಟು ಬೇಗ ಸರ್ವೆ ಕಾರ್ಯವನ್ನ ಮುಗಿಸಿ ವರದಿಯನ್ನ ನೀಡುವಂತೆ ಕೂಡ ಸೂಚನೆಯನ್ನ ನೀಡಲಾಗಿತ್ತು. ನಿಜ, ಎಸ್ ಐ ಟಿ ತನಿಖೆ ವಿಳಂಬ ಆಗಿರೋದರ ಬಗ್ಗೆ ಕೂಡ ಸಾಕಷ್ಟು ಅನುಮಾನಗಳು ಮೂಡ್ತವೆ. ಹಾಗಾಗಿಯೇ ಇದೀಗ ಹೈಕೋರ್ಟ್ ಮಧ್ಯಪ್ರವೇಶ ಮಾಡಿದೆ. ಕಂದಾಯ ಇಲಾಖೆಗೆ ಒಂದು ಸೂಚನೆಯನ್ನ ಕೂಡ ನೀಡಿದೆ, ಆದಷ್ಟು ಬೇಗ ಸರ್ವೆ ಕಾರ್ಯವನ್ನ ಮುಗಿಸಿ ವರದಿಯನ್ನ ನೀಡುವಂತೆ. ನಿನ್ನೆಯಿಂದ ಈ ಒಂದು ಕಾರ್ಯ ಕೂಡ ಆರಂಭ ಆಗಿದೆ. ಇದೀಗ ಕಂದಾಯ ಇಲಾಖೆಯ ಅಧಿಕಾರಿಗಳು ನಿನ್ನೆ ಕೇತಗಾನಹಳ್ಳಿಯಲ್ಲಿರುವಂತಹ ಕುಮಾರಸ್ವಾಮಿ ಅವರ ಜಮೀನಿನಲ್ಲಿ ಸರ್ವೆ ಕಾರ್ಯವನ್ನು ಕೂಡ ಆರಂಭ ಮಾಡಿದ್ದಾರೆ. ಇವತ್ತು ಕೂಡ ಸರ್ವೆ ಕಾರ್ಯ ಮುಂದುವರಿಯುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇದಾದ ಬಳಿಕ ಈ ಒಂದು ವರದಿಯನ್ನ ಹೈಕೋರ್ಟ್ಗೆ ನೀಡಲಾಗುತ್ತೆ. ಮುಂದೆ ಇದು ಯಾವ ರೀತಿಯ ಒಂದು ಪ್ರೋಸೆಸ್ ಆಗುತ್ತೆ ಅನ್ನುವಂಥದ್ದನ್ನ ಸದ್ಯಕ್ಕಂತೂ ಕಾದ್ ನೋಡ್ಬೇಕಾಗಿದೆ Madhukar.
Okay, thank you Suresh ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.